ಬೆಂಗಳೂರಿನಲ್ಲಿ ನಡೆದ ಸಣ್ಣ ಕೈಗಾರಿಕೆಗಳ ಸಂಘಗಳ ಒಕ್ಕೂಟದ ಅಮೃತ ಮಹೋತ್ಸವ ಕಾರ್ಯಕ್ರಮದಲ್ಲಿ dcm ಡಿಕೆ ಶಿವಕುಮಾರ್ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ cm ಸಿದ್ದರಾಮಯ್ಯ, ಸಚಿವ ಶರಣಬಸಪ್ಪ ದರ್ಶನಪುರ, ಎಂಎಲ್ಸಿ ನಜೀರ್ ಅಹಮದ್, ಕಾಸಿಯಾ ಅಧ್ಯಕ್ಷ ಎಂಜಿ ರಾಜಗೋಪಾಲ್, ಉಪಾಧ್ಯಕ್ಷ ಗಣೇಶ್ ಎಸ್ ರಾವ್ ಮತ್ತಿತರರು ಭಾಗವಹಿಸಿದ್ದರು.
ನಮ್ಮ ಕೈಗಾರಿಕಾ ಸಚಿವರು, ಸಣ್ಣ ಕೈಗಾರಿಕಾ ಸಚಿವರಂತ ಸಹೋದ್ಯೋಗಿಗಳಂತ ದರ್ಶನಾಪುರ್ ಅವರೇ, ನಮ್ಮ ಕೆ ಎಸ್ ಡಿ ಸಿಯ ಚೇರ್ಮನ್ ಆದಂಥ ಶಾಸಕರಾದಂಥ ರಘುಮೂರ್ತಿಯವರೇ, ಮಾಜಿ ಸಣ್ಣ ಕೈಗಾರಿಕಾ ಸಚಿವರಂತ ನಜೀರ್ ಅಹಮದ್ ರವರೇ, ಮರ್ತ್ಬಿಟ್ಟಿದ್ದಾರೆ ನಾವು ಗೊತ್ತಿಲ್ಲ, ಅವ್ರು ಮಂತ್ರಿ ಆಗಿದ್ದಾಗ ಸಣ್ಣ ಕೈಗಾರಿಕೆ ಮಂತ್ರಿ ಆಗಿದ್ರು, ಹಾಗೆ ಅವ್ರ ಮದುವೆ ಮದುವೆನೂ ಕೂಡ ಆದರು ಪ್ಯಾಲೇಸಲ್ಲಿ. ನಾನು ಅವರೆಲ್ಲ ಜೊತೆಗೆ ಬಂಗಾರಪ್ಪನ ಸಂಪುಟದಲ್ಲಿದ್ದಾಗ. ಸೊ ಸೆಲ್ವಕುಮಾರ್ ಅವರೇ, ಮಿಸ್ಟರ್ ಅಧ್ಯ ರಾಜೇಂದ್ರರವರೇ, ಅಧ್ಯಕ್ಷ ಅಂತ ರಾಜಗೋಪಾಲ್ ಅವರೇ, ಎಲ್ಲ ಈ ಒಂದು ಕಾಸಿಯಾದ ಎಲ್ಲ ಪದಾಧಿಕಾರಿಗಳೇ, ಮಾಜಿ ಅಧ್ಯಕ್ಷಗಳೆಲ್ಲ ಕೂತಿದ್ದಾರೆ ಕೆಳಗಡೆ, ಎಲ್ಲ ಪದಾಧಿಕಾರಿಗಳೆಲ್ಲ ಇದ್ದಾರೆ, ಎಲ್ಲ ಕಾಸಿಯಾದ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಎಪ್ಪತ್ತೈದು ವರ್ಷ ತುಂಬಿದೆ ತಮ್ಮ ಸಂಸ್ಥೆಗೆ. ಕರ್ನಾಟಕ ಸರ್ಕಾರಕ್ಕೆ ತಮ್ಮ ಸೇವೆ, ಸರ್ಕಾರಗಳು ಉದ್ಯೋಗಗಳನ್ನ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದೊಡ್ಡ ಸಂಸ್ಥೆಯವರು ಅವ್ರದೇ ಆದಂಥ ಲೆಕ್ಕಾಚಾರದಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತಾರೆ. ನನಗೆ ಮೊಹಮ್ಮದ್ ಯೂನಿಸ್ ಮಾತು ಒಂದು ನನಗೆ ನೆನಪರ್ತದೆ. ಮೊಹಮ್ಮದ್ ಯೂನಿಸು ನಮ್ಮ ಬಾಂಗ್ಲಾದೇಶದ ಅಧ್ಯಕ್ಷರು. ಅವ್ರಿಗೆ ನೋಬೆಲ್ ಪ್ರಶಸ್ತಿ ಸಿಕ್ಕಿದಂಥ ಸಂದರ್ಭದಲ್ಲಿ ಅವರು ಈ ಮೈಕ್ರೋ ಫೈನಾನ್ಸ್ ವಿಚಾರಕ್ಕೆ ಅವ್ರಿಗೆ ಪ್ರಶಸ್ತಿ ಸಿಗ್ತದೆ. ನಾನು ಯಾವುದೋ ಒಂದು ಇಂಜಿನಿಯರಿಂಗ್ ಕಾಲೇಜ್ ಫಂಕ್ಷನ್ಗೆ ಹೋಗ್ತಾ ಇದ್ದೆ, ಒಂದು ಇಪ್ಪತ್ತೈದು ವರ್ಷದಿಂದ ನಡೆದಂಥ ಘಟನೆ. ಆಗ ಡೆಕ್ಕನ್ ಹೆರಾಲ್ಡ್ ಪೇಪರ್ನಲ್ಲಿ ಬರೆದಿದ್ರು, ಒಂದು ಆರ್ಟಿಕಲ್ ಹಾಕಿದ್ರು. ಅವ್ನು ಕೇಳ್ತಾರೆ, ಏನಿದು ಅಂತ ನಿಮಗೆ ಸಿಕ್ಕಿದೆ, what's is the secret behind it, ಯಾಕೆ ಅಂತ ಕೇಳ್ತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, if you feed a fish it is for a day, if you teach him fishing it is for his life ಅಂತ. ಹಂಗೆ ನಮ್ಮ ಸಣ್ಣ ಕೈಗಾರಿಕೆಗಳೆಲ್ಲ ಒಂದೊತ್ತಿಗೆ ಊಟಕ್ಕೆ ನೀವಿಲ್ಲ, ನಿಮ್ಮ ಊಟದ ಜೊತೆಗೆ ಹತ್ತಾರು ಜನಕ್ಕೆ ಉದ್ಯೋಗವನ್ನು ಕೊಟ್ಟು ನಮ್ಮ ಸರ್ಕಾರಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ತಾವು ಸಹಾಯವನ್ನು ಮಾಡ್ತಾ ಇದ್ದೀರಿ. ಇದು ಸಣ್ಣ ಕೆಲಸ ಅಲ್ಲ. ನಮ್ಮ ಕರ್ನಾಟಕದಲ್ಲೇ, ವಿಶೇಷವಾಗಿ ಬೆಂಗಳೂರಿನಲ್ಲಿ We are the highest biggest ನಮ್ಮ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಫ್ಯಾಕ್ಟ್ರೀಸ್ ಇದೆ. ನಾನು ನನ್ನ ಮ್ಯಾನಿಫೆಸ್ಟೋ ಬರೆದಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದಲ್ಲಿ ನಾವು ಸೆಕೆಂಡ್ ಟೈರ್, ಥರ್ಡ್ ಟೈರ್ ಸಿಟೀಸ್ಗೆ ಆಲೋಚನೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ಹೆಚ್ಚಿಗೆ ಶಕ್ತಿ ಕೊಡಬೇಕು, ಯಾರು ಉದ್ಯೋಗವನ್ನು ಕೊಡ್ತಾರೆ ಅವ್ರಿಗೆ ಹೆಚ್ಚಿಗೆ ಎಫ್ ಐ ಆರ್ ಕೊಡಬೇಕು. ಇವೆಲ್ಲ ನನಗೆ ಮುಂದಕ್ಕೆ ಈಗ ಏನು ಈ ಸಮಸ್ಯೆ ಬರ್ತಾ ಇದೆ, ಇವೆಲ್ಲ ನಮಗೆ ದೂರದ ಆಲೋಚನೆ ಇತ್ತು. ಈಗಾಗಲೇ ಕೆಲವು ವಿಚಾರವನ್ನ ಪ್ರಸ್ತಾವನೆ ಮಾಡಿದ್ರಿ. ಮುಖ್ಯವಾಗಿ ನಿಮ್ಮ ಮಿನಿಮಮ್ ವೇಜಸ್ ಬಗ್ಗೆ ತಾವು ಪ್ರಸ್ತಾವನೆ ಮಾಡಿದ್ರಿ. ನಮ್ಗೆ ಅರಿವಿದೆ, ತಾವು ಮೊನ್ನೆ ಬಂದ ನನ್ನ ಹತ್ರ ತಮ್ಮ ಸಂಸ್ಥೆಯವರೆಲ್ಲ ಭೇಟಿ ಮಾಡಿದ್ರು. Second highest in the country ಇದ್ದೀವಿ ನಾವು, ಹೆಚ್ಚಿಗೆ ಉದ್ಯೋಗವನ್ನು ಕೊಡ್ತಾ ಇದ್ದೀರಿ ನೀವು. ಇದ್ರ ಬಗ್ಗೆ ನಾನು ಮುಖ್ಯಮಂತ್ರಿ ಗಮನ ಕೂಡ ಸೆಳೆದಿದ್ದೇನೆ. ನಾನು ನಮ್ಮ ದರ್ಶನಾಪುರವರು ಇಬ್ಬರು ಕೂಡ ಈ ವಿಚಾರದಲ್ಲಿ ನಿಮ್ಮ ಪರವಾಗಿ ನಾವು ಮಾತಾಡಿದ್ದೇವೆ. ಇದೇನಾದ್ರು ನಾವು ನಿಮ್ಮ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂದ್ರೆ ಪಕ್ಕದಲ್ಲಿ ಹೊಸೂರು ಕಾಣ್ತದೆ, ಈ ಕಡೆ ಆಂಧ್ರ ಬಾರ್ಡ್ರು ಕಾಣ್ತದೆ ಅಂತ ಕೂಡ ನಮ್ಗೆ ಅರಿವಿದೆ. ಸೊ ಅದಕ್ಕೆ ಚೀಫ್ ಮಿನಿಸ್ಟ್ರು ಕ್ಯಾಬಿನೆಟ್ ಅಲ್ಲಿ ಬಂದಾಗ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಸೊ ನಾವು ನಮ್ಮ ಲೇಬರ್ ಮಿನಿಸ್ಟರ್ ಕೂಡ ನಾವು ಕೂತ್ಕೊಂಡು ಅವರ I T B T ಲೆಕ್ಕದಲ್ಲಿ ಕೇಳಿದಾರ, ಬೇರೆ ಲೆಕ್ಕದಲ್ಲಿ ಕೇಳಿದಾರ ಅಂತ ಹೇಳಿ ನಾವು ಮಾತಾಡಬೇಕಾಗ್ತದೆ. ನಾನು ಮಾತಾಡ್ತೇನೆ, ಈಗಾಗಲೇ ನಾನು ಫೋನಲ್ಲಿ ಮಾತಾಡಿದೆ ಅವತ್ತು. So we will try to, we are very positive in this. ಇಷ್ಟು ಮಾತ್ರ ನಾನು ಹೇಳ್ತೇನೆ. ಸಿ ಎಂ ಅದಕ್ಕೆ ಏನು ಸಹಕಾರ ಕೊಡಬೇಕು ಅದ್ರ ಬಗ್ಗೆ ಕ್ಯಾಬಿನೆಟ್ ಅಲ್ಲಿ ಮಾತಾಡೋಣ ಅಂತ ಹೇಳಿದ್ದಾರೆ. ಎರಡನೇ ವಿಚಾರ, ನೀವೆಲ್ಲ ಒಟ್ಟಿಗೆ ಸೇರಿ ಬೆಂಗಳೂರು ಸಿಟಿಲಿ ನಿಮ್ಮ ಖಾತೆ ವಿಚಾರ ಪ್ರಸ್ತಾವನೆ ಮಾಡ್ತಾ ಇದ್ದೀರಿ. ನಮ್ಮ ರೆವಿನ್ಯೂ ಮಿನಿಸ್ಟ್ರು ಇದನ್ನ ಸ್ಟ್ರೀಮ್ ಲೈನ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದೆ. ನಾನು ಬೆಂಗಳೂರು ನಗರದ ಮಂತ್ರಿಯಾಗಿ ನಾನು ಇನ್ನೂ ಡಿಸ್ಕ್ಲೋಸ್ ಮಾಡಿರಲಿಲ್ಲ. ಇಡೀ ಬೆಂಗಳೂರು ಪ್ರಾಪರ್ಟೀಸ್ ಎಲ್ಲ ಸ್ಕ್ಯಾನ್ ಮಾಡಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಎಷ್ಟೋ ಜನ ಮನೆಗಳಲ್ಲಿ ಖಾತೆಗಳನ್ನ ಮಾಡ್ಕೊಂಡಿಲ್ಲ, ಅವ್ರ ತಾತಿರ ಹೆಸರು, ಬೇರೆಯವ್ರ ಹೆಸರು, ಇನ್ನ ಏನೇನೋ ಇದೆ. ಸೊ ಎಲ್ಲ ಸ್ಕ್ಯಾನ್ ಮಾಡ್ಬಿಟ್ಟು ಎಲ್ಲರಿಗೂ ಕೂಡ ಡಾಕ್ಯುಮೆಂಟೇಶನ್ ಸೆಟ್ರೇಟ್ ಮಾಡಿಕೊಡ್ಬೇಕು ಅಂತೇಳಿ ಮನೆ ಬಾಗಿಲಿಗೆ ಖಾತಾನ ಹಂಚಬೇಕು ಅನ್ನೋದು ಕೂಡ ಒಂದು ಇಡೀ ರ್ಯಾಂಪೇಡ್ ಇಡೀ ಬೆಂಗಳೂರಿನ ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಈಗಾಗಲೇ ನಾವು ಮಾಡಿದ್ದೇವೆ. ಇದು ಏನು ಸ್ವಲ್ಪ ತೊಂದರೆ ಇದೆ ಅನ್ನೋದನ್ನ ನಾನು ರೆವಿನ್ಯೂ ಮಿನಿಸ್ಟರ್ ಕೂತ್ಕೊಂಡು ಒಂದಿನ ನಿಮ್ಮನ್ನೆಲ್ಲ ಮೀಟಿಂಗ್ ಕರೀತೀವಿ. ನಮ್ಗೇನು ಇದರಲ್ಲಿ ನಿಮ್ಗೆ ತೊಂದರೆ ಕೊಡಬೇಕು ಅಂತಿಲ್ಲ, ನಮ್ಮ ಸರ್ಕಾರ ಇರೋದೇ ನಿಮ್ಗೆ ಸಹಾಯ ಮಾಡಕ್ಕೆ. ನೀವು ನಮ್ಗೆ ಸಹಾಯ ಮಾಡ್ತೀರೋ ಬಿಡ್ತೀರೋ ಅದು ಬೇರೆ ವಿಚಾರ.
ನೀವು ಮಾಡಿದಿರೋ ಬಿಟ್ಟಿರೋ, it is your conscience which has to tell. ಇಪ್ಪತ್ತೈದು ಕೋವಿಡ್ ಬಂದಾಗ ಇಪ್ಪತ್ತೈದು ಲಕ್ಷ ಕೋಟಿ ನಿಮ್ಗೆಲ್ಲ ಹಂಚಿದೀವಿ ಅಂತೇಳಿ ನಿರ್ಮಲಾ ಸೀತಾರಾಮನ್ ಮಾತಾಡಿದ್ರು. ಎಷ್ಟು ಜನಕ್ಕೆ ನಿಮ್ ದುಡ್ಡು ಬಂತೋ ಬಿಡುತ್ತೋ ಗೊತ್ತಿಲ್ಲ ನನಗೆ. ಬಟ್ ನಾನು ಸಿದ್ದರಾಮಯ್ಯನ ಮಾತ್ರ ನಿಮ್ಮಿಬ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ಬೇಕಾದಷ್ಟು ಆವತ್ತಿನ ಕಾಲದಲ್ಲಿ ನಾವು ಫೈಟ್ ಮಾಡ್ದೆವು. ಡ್ರೈವರ್ಸ್ ಇಂದ ಹಿಡಿದು ಸಣ್ಣ ಕೆಲಸ ಮಾಡಿದವ್ರಿಗೂ ಎಲ್ಲರಿಗೂ ಸಹಾಯ ಮಾಡಬೇಕು ಅಂತೇಳಿ ಬೇಕಾದಷ್ಟು ಹೋರಾಟವನ್ನು ನಾವು ಮಾಡ್ದೆವು. ಸೊ ಈ ಹೊಸ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ತಂದಿದ್ದೀವಿ. ಮೊನ್ನೆ ನೀವೆಲ್ಲ ಸೇರಿ ಪಾರ್ಟಿಸಿಪೇಟ್ ಮಾಡಿದ್ರಿ, ಬಹಳ ಜನ ಎಲ್ಲ ಬಂದಿದ್ರಿ ಹೊಸ ನಮ್ಮ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಲ್ಲಿ. ನಾವು ಬೇರೆ ರಾಜ್ಯದಲ್ಲೆಲ್ಲ ಈಗ ಹೊಸದಾಗೆ ಒಂದು ಅಂಗಡಿ ಥರ ಶುರು ಆಗಿದೆ ಇನ್ವೆಸ್ಟ್ಮೆಂಟ್ ವಿಚಾರಕ್ಕೆ. ಸೊ ಬೆಂಗಳೂರು ಈಗ one point four crores population ಆಗಿದೆ. ಬೆಂಗಳೂರು ಸಿಟಿ ಒಳಗಡೆ ನೀವು ಹೆಚ್ಚು ಕಮ್ಮಿ almost forty percent of the industries almost ಈಗ ಸಿಟಿ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ದೀರಿ. ಅದು ಕೂಡ ನಮಗೆ ಅರಿವಿದೆ. ಸೊ ಹಿಂದೆ ಬೇಕಾದಷ್ಟು ಚರ್ಚೆ ನಡೀತಾ ಇದೆ, ಏನಾದ್ರು ಮಾಡಿ ನಿಮ್ಗೆಲ್ಲ ಒಳ್ಳೆ ಜಾಗಗಳನ್ನ ಹೊರಗಡೆ ಕೊಟ್ಟು. ಈಗ ತಾನೇ ನಾನು ಸೆಲ್ವಕುಮಾರ್ ಕೇಳಿದೆ, ಸೆಲ್ವಕುಮಾರ್ ಹೇಳಿದ್ರು ಈಗ ಎಲ್ಲೆಲ್ಲಿ ಹೊಸದಾಗಿ ಅಕ್ವಿಷನ್ ನಾವು ಮಾಡ್ತಾ ಇದ್ದೀವಿ, what with the policy is thirty percent ನಿಮಗೆ ಫೀಡ್ ಫೀಡ್ ಮಾಡೋಕ್ಕೋಸ್ಕರ ತರ್ಟಿ ಪರ್ಸೆಂಟ್ ಕೊಡಲೇಬೇಕು ಅಂತ we have a policy. Am I right? We have a policy. ಅದ್ರ ಬಗ್ಗೆ ಕೂಡ ನಾವು ಮುಂದಿನ ದಿನದಲ್ಲಿ ಅದನ್ನ ಮೇಂಟೈನ್ ಮಾಡಲಿಕ್ಕೆ, ಯಾಕೆಂದ್ರೆ ನೀವು ಫೀಡ್ ಮಾಡಲಿಲ್ಲ ಅಂದ್ರೆ ದೊಡ್ಡ ಫ್ಯಾಕ್ಟ್ರಿಗಳು ಯಾವುದೂ ನಡೀಲಿಲ್ಲ. ಟೊಯೋಟಾ ಮಾಡಿದಾಗ ನನ್ಗೆ ಅರಿವಿದೆ, ಟೊಯೋಟಾ ಮಾಡಿದ ಸಂದರ್ಭದಲ್ಲಿ ಸುತ್ತಲೂ ಒಂದು ನೂರು ಫ್ಯಾಕ್ಟ್ರಿ, ಸಣ್ಣ ಸಣ್ಣ ಫ್ಯಾಕ್ಟ್ರಿ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸು, ಸ್ಪಾಟ್ಸ್ದು, ಸೀಟ್ದು, ಮತ್ತೊಂದು ಎಲ್ಲ ಕೂಡ ಆಗ ಹಿಂಗೆ ಪ್ರಾರಂಭ ಆಯಿತು ಅಂತ ಕೂಡ ಎಲ್ಲ ಅರಿವಿದೆ. ಸೊ ಹಂಗೆ ತಮ್ದು ಏನೇನು ಕೆಲವು ಬೇಡಿಕೆಗಳಿದೆ ಬೇಡಿಕೆಗಳಿದೆ ನೀವೆಲ್ಲ ಸೇರಿ ಇವತ್ತು ಒಟ್ಟಿಗೆ ಬಂದಿದ್ದೀರಿ. ಮುಂದಕ್ಕೂ ಕೂಡ ಹಳ್ಳಿಲಿ ಅಂದರೆ ಹೊರಗಡೆ ಇರೋರು ಎಲ್ಲರೂ ಕುತ್ಕೊಂಡು ಮಾತಾಡಿ. ಇನ್ನು ನನಗೆ ಸಿಟಿ ಒಳಗಡೆ ಇರೋದನ್ನ ಹೊರಗಡೆಗೆ ನಿಮ್ಮನ್ನ ಕಳಿಸ್ಲಿಕ್ಕೆ ನನಗೂ ಗೊತ್ತಿದೆ. ಈಗ ಪೀಣ್ಯ ತೆಗೆದುಕೊಂಡ್ರೆ ಯಾವುದೋ ಒಂದು ಮೂವತ್ತು ವರ್ಷ ನಲವತ್ತು ವರ್ಷದಿಂದ ನಿಮಗೆಲ್ಲ ಜಾಗ ಐವತ್ತು ವರ್ಷದಿಂದ ಅಲಾಟ್ಮೆಂಟ್ ಆಗ್ತಿತ್ತು, ಒಂದು ಅರವತ್ತು ವರ್ಷದಿಂದ ರಾಜಾಜಿನಗರದಲ್ಲಿ ಆಗ್ತಿತ್ತು. ಈಗೆಲ್ಲ it has become a commercial hub. So ಅದರಿಂದ ನಿಮಗೂ ನಿಮ್ಮ ಆಸ್ತಿ ನಮ್ಮ ಬ್ಯಾಕು ಅಂತ ಅನ್ನಲ್ಲ ನಾನು, ಬಟ್ ನಿಮಗೆಲ್ಲ ಆದಷ್ಟು ಜಾಸ್ತಿ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಬರೀ ಆ ಶೆಡ್ಗಳಲ್ಲೇ ನಿಮ್ಗೆ ನಿಲ್ಸಕ್ಕೆ ನಮಗೂ ಇಷ್ಟ ಇಲ್ಲ. You should also grow. Joining together is the beginning, discussing together is the progress, working together is the success. So ಹಂಗೆ ನೀವೆಲ್ಲ ಸೇರಿ ಒಟ್ಟಿಗೆ ಸೇರಿ ಕೆಲಸ ಮಾಡಬೇಕು. ನಾವು ಕೂಡ ಸೆಕೆಂಡ್ ಟೈರ್ ತ್ರೀ ಟೈರ್ ಸಿಟೀಸ್ಗೆ ನೀವೇ ಕೂತ್ಕೊಂಡು ಎಲ್ಲಿ ಸೂಟಬಲ್ ಅನ್ನೋದು ಲೆಕ್ಕ ಹಾಕಿ. Main problem is labour, second problem is water and power. ಈ ಮೂರು ಕಾನೂನನ್ನ ಏನು ನಾವು ಸರಿ ಮಾಡ್ಕೊಳ್ಬೇಕು ಅಂತಿದೆ. We are flexible. If you are strong, we are strong. If you are weak, we are weak. ನೀವು ಸ್ಟ್ರಾಂಗ್ ಇಲ್ಲ ಅಂತಂದ್ರೆ, ನಿಮ್ಗೆ ಆರ್ಥಿಕವಾಗಿ ನಿಮ್ಮನ್ನ ಶಕ್ತಿ ಮಾಡಲಿಲ್ಲ ಅಂತಂದ್ರೆ, ನೀವು ಜಾಸ್ತಿ ಜನಕ್ಕೆ ಉದ್ಯೋಗವನ್ನ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ನಮಗೆ ಅರಿವಿದೆ. ಈ ದೃಷ್ಟಿಯಿಂದ ನಿಮಗೆ ಏನು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಇವಾಗ ಕೆಲವು ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ ಅನ್ನೋ ವಿಚಾರ ಹೇಳಿದ್ರಿ, ಖಾತೆ ವಿಚಾರ ಹೇಳಿದ್ರಿ. ನನಗೆ ರಾಜಗೋಪಾಲ್ ಅವರು ಒಂದು ನನಗೆ ಚೀಫ್ ಮಿನಿಸ್ಟರ್ಗೆ ಒಂದು ರೆಪ್ರೆಸೆಂಟೇಷನ್ ಈ ಖಾತಾ ವಿಚಾರ ಎಲ್ಲ ಕೂಡ ಕೊಟ್ಟಿದ್ದೀರಿ, ಪ್ರತ್ಯೇಕವಾಗಿ ಏನು ಮಾಡಬೇಕು ಅಂತೇಳಿ. ವಿದ್ಯುತ್ ದರದ ವಿಚಾರದಲ್ಲಿ ಈಗಾಗಲೇ ನಾವು ನಮ್ಮ ಸರ್ಕಾರ ಬಂದ್ಮೇಲೆ ಎರಡು ಬಾರಿ ಕೆಳಗಡೆ ಇಳಿಸಿದ್ದೀವಿ. ಅದ್ರ ಬಗ್ಗೆ ನೀವು ಯಾರು ಮಾತಾಡಲೇ ಇಲ್ಲ. ನೀವು you did not tell twice we have reduce commercial. ನೋಡಿ, ಒನ್ ರುಪಿ ಸಿಕ್ಸ್ಟಿ ಪೈಸಾ ಅಂತ ನನ್ನ ಫ್ರೆಂಡ್ ಹೇಳ್ತಾ ಇದ್ದಾರಪ್ಪ, ನಿಮ್ಮ ಫ್ರೆಂಡು ನಿಮ್ಮ ಕೊಲೆಗು ಹೇಳ್ತಾ ಇದ್ದಾರೆ. ಸೊ ಅದು ಕೂಡ ನಾವು ಮಾಡಿದ್ವಿ. ಇರಲಿ, ಏನು ಮಾಡೋಕ್ಕಾಗಲ್ಲ, ವಿದ್ಯುತ್ ನಮ್ಮ ಕೈಲಿಲ್ಲ control, it is fully control by the K R C. ಆಮೇಲೆ ಅವರೆಲ್ಲ ಡೆವಲಪ್ಮೆಂಟ್, ಇನ್ವೆಸ್ಟರ್ಸ್ ಎಲ್ಲ ಡೆವಲಪ್ಮೆಂಟ್ ಮಾಡಿರ್ತಾರೆ, ಅದೇನೋ ಲೆಕ್ಕಾಚಾರದಲ್ಲಿ ಅದೆಲ್ಲ ಹೋಗ್ತಾ ಇದ್ದೀವಿ. ಯಾಕೆ ನಾನು ಪವರ್ ಪರ್ಚೇಸ್ ಮಾಡ್ತಾ ಇದ್ದೀನಿ, ನನಗೂ ಗೊತ್ತಿದೆ ಅದರಿಂದ ಎಫೆಕ್ಟ್ ಎಷ್ಟಾಗ್ತದೆ, ಕ್ಯಾಪ್ಟಿವ್ ಮಾಡಿಕೊಟ್ರೆ ಎಷ್ಟಾಗ್ತದೆ, ಅವೆಲ್ಲ ಕೂಡ ಅರಿವಿದೆ. ಸೊ ಅದಕ್ಕೆ ತಾವೆಲ್ಲ ಕೂಡ ಒಟ್ಟಾಗಿ ಕೂತ್ಕೊಂಡು ಮುಂದಿನ ದಿನದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಚರ್ಚೆ ಮಾಡಿ. We are there. ನನಗೆ ಕೃಷ್ಣನ್ ಕೊಟ್ಟು ಅಭಿನಂದಿಸಿದ್ರಿ, ಬೇರೆಯವ್ರಿಗೆಲ್ಲ ಬೇರೆ ಬೇರೆ ವಿಗ್ರಹ ಕೊಟ್ರಿ. ಹಾ ಕೃಷ್ಣ ಅಂತ ನೋಡಿದ ತಕ್ಷಣ ನನಗೆ, ನಾನು ಯಾವುದೋ ಅಸೆಂಬ್ಲಿಲಿ ಒಂದು ಮಾತಾಡಿದೆ ನೆನಪು, ನಾನು ಭಾಷಣ ಮಾಡಿದ್ದು ನನ್ನ ನೆನಪಿಗೆ. ಯಶಸ್ಸು ಕಾಣಬೇಕಾದ್ರೆ ನೀವೆಲ್ಲ ಯಶಸ್ಸಾಗಿ ಸೆವೆಂಟಿ ಫೈವ್ ಇಯರ್ ರೀಚ್ ಆಗಿದ್ದೀರಿ. ಏನು ನಮಗೆಲ್ಲ ನೂರನೇ ವರ್ಷಕ್ಕೆ ನಿಮ್ಮ ಹತ್ರ ಬರೋಕ್ಕೆ ಯೋಗ ಅಷ್ಟೊತ್ತು ಹೆಲ್ತ್ ಇರ್ತದೋ ಏನೋ ನನ್ಗೆ ಗೊತ್ತಿಲ್ಲ. ಬಟ್ ಯಶಸ್ಸಾಗಿ ಕಾಣ್ಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕು, ದಾನಶೂರಕರ್ಣನ ದಾನತ್ವ ಇರಬೇಕು, ಅರ್ಜುನನ ಗುರಿ ಇರಬೇಕು, ಭೀಮನ ಬಲ ಇರಬೇಕು, ವಿದುರನ ನೀತಿ ಇರಬೇಕು, ಕೃಷ್ಣನ ತಂತ್ರ ಇರಬೇಕು. ಆಗ ಮಾತ್ರ ಯಶಸ್ಸು ಕಾಣಲಿಕ್ಕೆ ಸಾಧ್ಯ. ಸೊ ಹಂಗೆ ಟ್ರೈ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಭಾಗ್ಯಕ್ಕೂ ಈ ಸರ್ಕಾರ. ಬಟ್ ಒಂದ್ ತಿಳ್ಕೊಳ್ಳಿ, ಇದು ಮ್ಯೂಚುವಲ್ ಇರಬೇಕು. ನೀವು ನಮ್ ಸಹಾಯ ಮಾಡಬೇಕು, ನಾವು ನಮ್ ಸಹಾಯ. ನೀವು ಸುಮ್ಮನೆ ನಮ್ ಸಹಾಯ ಮಾಡಿದ್ರೆ ಬರೀ ಒಂದ್ ಸೈಡ್ ಆಗ್ಬಾರ್ದು, ವೆಂಕಟೇಶ್ವರ ಅಂತರ ಬರೀ ರಿಸೀವಿಂಗ್ ಆಗ್ಬಾರ್ದು, ಆಶೀರ್ವಾದನೂ ಮಾಡಬೇಕು. ವೆಂಕಟೇಶ್ವರ ಬರೀ ಈಸ್ಕೊಳ್ಳೋದೇ ಆಗೋಯ್ತದೆ. ಹಾಗೆ ನೀವು ನಮ್ಮ ಹತ್ರ ಏನೋ ಬರೀ ಕೆಲಸ ಮಾಡೋದು. ಈ ಸರ್ಕಾರ ವಾಪಸ್ ತರ್ಬೇಕಲ್ಲ ನಾವು. Again you should bring back this government. No, ನಾವೆಲ್ಲ ನಿಮ್ ಜನಕ್ಕೆ ಸಹಾಯ ಮಾಡಕ್ಕೆ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ನಿಮ್ ಲೇಬರ್ಸ್ಗೆ ಸಹಾಯ ಮಾಡಕ್ಕೆ ಇನ್ನೂರು ಯೂನಿಟ್ ಫ್ರೀ ಪವರ್ ಕೊಟ್ಟಿದೀವಿ, ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇದೀವಿ, ಅಕ್ಕಿ ಕೊಡ್ತಾ ಇದೀವಿ, ಹುಡುಗರಿಗೆಲ್ಲ ಸಹಾಯ ಮಾಡ್ತೀವಿ. ಎಷ್ಟೆಲ್ಲ why we are doing economy blood ಎಲ್ಲ ಸರ್ಕ್ಯುಲೇಷನ್ ಆಗಲಿ ಅಂತ ನಾವೆಲ್ಲ ಇದನ್ನ ಮಾಡ್ತಾ ಇದೀವಿ. ಸೊ ಹಂಗೆ ತಾವೆಲ್ಲ ಕೂಡ ಸಹಾಯ ಮಾಡಬೇಕು. ನಾನು ನೀವೆಲ್ಲ again once again I would like to tell you, you please join together, you work together, come out with a proper formula. We are there to help you. ಇನ್ನ ಬಹಳ ವಿಚಾರಗಳ ಬೇರೆ ಸಂದರ್ಭದಲ್ಲಿ ಬಂದು ಯಾವ್ದಾದ್ರು ಬೇರೆ ಅಕೇಶನ್ಸ್ ಅಲ್ಲಿ ಇನ್ನು ಅದೆಲ್ಲ ದಾಬಸ್ಪೇಟೆಯಲ್ಲಿ ಒಂದು ಕಾರ್ಯಕ್ರಮ ಬೇರೆ ನಿಮ್ದಿದೆ, ಆಗ ಬಂದು ಮಾತಾಡ್ತೀನಿ. ಒಂದಿನ ನನಗೆ ರತನ್ ಟಾಟಾ ಭೇಟಿ ಮಾಡಿದ್ದೆ ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಏರ್ಪೋರ್ಟ್ ಅಲ್ಲಿ ಅವ್ರನ್ನ ಕರಿಬೇಕಾದ್ರೆ ಫಸ್ಟು ಅವ್ರಿಗೆ ಆಫರ್ ಮಾಡಿದ್ದು ರತನ್ ಟಾಟಾಗೆ, ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿ ಅಂತೇಳಿ ಮಾಡಿದಾಗ ಆಗ ಒಂದು ಮಾತು ಹೇಳಿದ್ರು ನನಗೆ. ಬಾಂಬೆಗೆ ಹೋಗಿ ಭೇಟಿ ಮಾಡಿದ್ದೆ ಕೃಷ್ಣ ಅವ್ರ ಗೌರ್ಮೆಂಟ್ ಸಂದರ್ಭದಲ್ಲಿ. ಅವ್ರೇನು ಹೇಳಿದ್ರು ಅಂದರೆ, if you want to walk fast, walk alone, if you want to walk far, walk together ಅಂತ. ಹಂಗೆ ನೀವು ನಾವಿಬ್ರು ಸೇರಿ ಒಟ್ಟಿಗೆ ಸೇರಿ ಈ ರಾಜ್ಯನ ಬಹಳ ಉನ್ನತಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ. You are also a part of the government, government is with you, Siddaramaiah government and Congress government is with you ಅನ್ನೋ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.